ಜಾತಕದಲ್ಲಿ ಬಿಸ್ನೆಸ್ ಯೋಗ ಇದೆಯಾ ಅಂತ ಎಷ್ಟೊಂದು ಜನಕ್ಕೆ ಕುತೂಹಲ ಇರುತ್ತೆ. ನಮ್ಮ ದಶಾಭುಕ್ತಿಗಳಲ್ಲಿ ಎರಡನೇ ಮನೆ, ಏಳನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಇದ್ದರೆ ನಮಗೆ ಬಿಸ್ನೆಸ್ ಯಾವಾಗಲೂ ಚೆನ್ನಾಗಿ ನಡೀತಿರುತ್ತೆ. ಸರ್, ನಮಗೆ ಈ ದಶಾಭುಕ್ತಿ ಅಂದರೆ ಏನು ಗೊತ್ತಿಲ್ಲ, ನಮಗೆ ಜ್ಯೋತಿಷ ಶಾಸ್ತ್ರ ನಾನು ಯಾವತ್ತೂ ನೋಡಿಲ್ಲ ಅಂದರೆ ನಿಮ್ಮ ಹಸ್ತ ಸಾಮುದ್ರಿಕೆಯಲ್ಲೇ ತಿಳ್ಕೊಳ್ಳುವಂಥದ್ದು. ನಿಮ್ಮ ಹಸ್ತದಲ್ಲಿ ಬುಧನ ಬೆಟ್ಟಿನ ಕೆಳಗಡೆ ಬುಧನ ಪರ್ವದಲ್ಲಿ ಒಂದು ಲೈನ್ ಬಂದಿರಬೇಕಾಗತ್ತೆ, ಅಥವಾ ಇಲ್ಲಿ ಶುಕ್ರನ ಪರ್ವದಿಂದ ಬುಧನ ಪರ್ವಕ್ಕೆ ಒಂದು ಲೈನ್ ಹೋಗಿದ್ರು ಕೂಡ ಅದು ನೀವು ಜೀವನಗಳಲ್ಲಿ ಬಿಸ್ನೆಸ್ ಮಾಡ್ಬೋದು. ಅಥವಾ ಒಂದು ಸಿಂಗಲ್ ಲೈನ್ ಅಥವಾ ಡಬಲ್ ಲೈನ್ ಇದ್ರೂ ಪರವಾಗಿಲ್ಲ, ಬುಧನ ಬೆಟ್ಟ ಕೆಳಗಡೆ ಪರ್ವದ ಕೆಳಗಡೆ ಒಂದು ಲೈನ್ ಇದ್ರೆ ನೀವು ಜೀವನದಲ್ಲಿ ಬಿಸ್ನೆಸ್ ಮಾಡ್ಬೋದು. ಬಟ್ ಇನ್ ಕೇಸ್ ಏನಾದರೂ ಲಾಸಸ್ ಆಗ್ತಾ ಇದೆ, ನನಗೆ ಲೈನ್ ಇದ್ರೂ ಲಾಸಸ್ ಆಗ್ತಾ ಇದೆ ಅಂದ್ರೆ ಕಾಂಬಿನೇಷನ್ಸ್ ಅಲ್ಲಿ ದಶಾಭುಕ್ತಿ ಎಂಟನೇ ಮನೆ, ಐದನೇ ಮನೆ, ಮೂರನೇ ಮನೆ ನಡೆದಾಗ ಮತ್ತು ಹನ್ನೆರಡನೇ ಮನೆ ನಡೆದಾಗ ಏನಾದ್ರೂ ಒಂದು ಸಮಸ್ಯೆಗೆ ಸಿಗಾಕೊಳ್ತೀರಾ. ಇದು ಇಂಡಿಕೇಶನ್ಸ್, ಹಸ್ತ ಸಾಮುದ್ರಿಕಗಳಲ್ಲಿ ಇಂಡಿಕೇಶನ್ಸ್ ಆಗುತ್ತೆ. ಬಟ್ ನಮಗೆ ರಿಯಲ್ ಆಗಿ ತಿಳ್ಕೊಬೇಕು ಅಂದ್ರೆ ನಮ್ಮ ಡೇ ಟು ಟೈಮಿಂಗ್ ಸ್ಪೇಸ್ ಹಾಕಿದಾಗ ಪ್ರೆಸೆಂಟ್ ಅಲ್ಲಿ ನಿಮ್ಗೆ ಲಾಸ್ ಆಗ್ತಿದ್ಯಾ ಮತ್ತೆ ಪ್ರಾಫಿಟ್ ಆಗ್ತಿದ್ಯಾ ಅಂತ ತಿಳ್ಕೊಳ್ಬೋದು.